ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. WPL 2025 ಹೊಸ ಅಂಕಪಟ್ಟಿ ಬಿಡುಗಡೆ. ಇನ್ನು WPL ಅಂಕಪಟ್ಟಿಯಲ್ಲಿ RCBಗೆ ನಂಬರ್ 1 ಸ್ಥಾನದ ಅಂತಲೇ ಹೇಳ್ಬೋದು. WPLನ ಸಂಪೂರ್ಣ ವೇಳಾಪಟ್ಟಿ ಯಾವ ಥರ ಇದೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. WPLನ ಅಂಕಪಟ್ಟಿ ಮೊದಲಿಗೆ ಈ ಥರ ಇದೆ. ಇನ್ನು RCB ತಂಡ ಒಂದು ಮ್ಯಾಚ್ ಆಡಿ ಒಂದು ಗೆದ್ದಿದೆ. ಹೀಗಾಗಿ +0.869 ರನ್ ರೇಟ್ ಇದೆ. ಅಂದರೆ 2 ಪಾಯಿಂಟ್ ನಮ್ಮ RCB ತಂಡಕ್ಕೆ ಸಿಕ್ಕರೆ, ಇಲ್ಲಿ ನಂಬರ್ 2 ಸ್ಥಾನದಲ್ಲಿ ಗುಜರಾತ್ ಜೈಂಟ್ಸ್ ತಂಡ ಇದೆ. ಗುಜರಾತ್ ಎರಡು ಪಂದ್ಯ ಆಡಿ ಒಂದು ಗೆದ್ದು ಒಂದು ಸೋತಿದೆ. ಹೀಗಾಗಿ +0.118 ಇವರ ರನ್ ರೇಟ್ ಇದ್ದರೆ 2 ಅಂಕ ಕೂಡ ಇವರಿಗೆ ಸಿಕ್ಕಿದೆ. ಇನ್ನು ಮೂರನೇ ಸ್ಥಾನದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಒಂದು ಪಂದ್ಯ ಆಡಿ ಒಂದು ಗೆದ್ದಿದೆ. ಹೀಗಾಗಿ ಇವರ ಒಂದು ರನ್ ರೇಟ್ ನೋಡೋದಾದರೆ +0.050 ಇದೆ. ಅಂದರೆ 2 ಅಂಕ ಕೂಡ ಇವರು ಸಂಪಾದಿಸಿದ್ದಾರೆ. ನಂಬರ್ 4 ಸ್ಥಾನದಲ್ಲಿ ಮುಂಬೈ ಇಂಡಿಯನ್ಸ್ ಇದ್ದರೆ, ಮುಂಬೈ ಒಂದು ಪಂದ್ಯಾಡಿ ಒಂದು ಸೋತಿದೆ. ಹೀಗಾಗಿ ಇವರ ಒಂದು ನೆಟ್ ರನ್ ರೇಟ್ ಕೂಡ ಇಲ್ಲಿ -0 ಪಾಯಿಂಟ್ ಆಗಿದೆ. ಅಂದರೆ ಯಾವುದೇ ಅಂಕ ಇವರಿಗೆ ಸಿಕ್ಕಿಲ್ಲ. ಇನ್ನು ಕೊನೆಯದಾಗಿ ನಂಬರ್ 5 ಸ್ಥಾನದಲ್ಲಿ UP warriors ತಂಡ ಇದ್ದರೆ, ಒಂದು ಪಂದ್ಯಾಡಿ ಒಂದು ಸೋತಿದೆ. ಹೀಗಾಗಿ 0 ಪಾಯಿಂಟ್ ಅಂದರೆ -0.850 ಇವರ ನೆಟ್ ನೆಟ್ ಆಗಿದೆ. ಯಾವುದೇ ಅಂಕ ಕೂಡ ಇವರು ಗಳಿಸಿಲ್ಲ. ಬಟ್ ನಮ್ಮ RCB ಅಂತೂ ಸದ್ಯಕ್ಕೆ ಈಗ ಹೈ ಫಾರ್ಮ್ ಇದೆ ಅಂತ ನೀವು ಹೇಳ್ಬೋದು. ಬಟ್ ಹೀಗೆ ಮುಂದುವರೆದರೆ ಈ ಬಾರಿ ಕೂಡ ನಮ್ಮದು ಕಪ್ ಆಗ್ಬೋದು. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ. ಹಾಗೆ ನಿಮ್ಮ ಪ್ರಕಾರ RCB ಈ ಬಾರಿ ಚಾಂಪಿಯನ್ ಆಗುತ್ತಾ ಇಲ್ಲವೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.